Hi everyone, welcome to ನಿಮ್ಮ basavaraju ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಬಿ ಎಮ್ ಟಿ ಸಿಯಲ್ಲಿ ಖಾಲಿ ಇರುವಂತಹ ಇನ್ನೂರ ಹದಿನಾಲ್ಕು ಕಂಡಕ್ಟರ್ ಹುದ್ದೆಗೆ ಯಾವ ರೀತಿ ಕೆ ಇ ಎ ವೆಬ್ಸೈಟಲ್ಲಿ ಅಪ್ಲಿಕೇಶನ್ ಹಾಕಬೇಕು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಬಿ ಬಿ ಎಮ್ ಟಿ ಸಿಯಲ್ಲಿ ಖಾಲಿ ಇರುವಂತಹ ಇನ್ನೂರ ಹದಿನಾಲ್ಕು ಕಂಡಕ್ಟರ್ ಹುದ್ದೆಗಳ ಸಂಪೂರ್ಣವಾದ ಮಾಹಿತಿನ ನಾನು ಇವಾಗಲೇ ವಿಡಿಯೋ ಮಾಡಿದ್ದೀನಿ. ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮತ್ತು ಎಂಡ್ ಸ್ಕ್ರೀನಲ್ಲೂ ಹಾಕಿರ್ತೀನಿ, ಮತ್ತು ಐ ಕಾರ್ಡಲ್ಲೂ ಸಹ ಆ ವಿಡಿಯೋ ಲಿಂಕ್ನ ಹಾಕಿರ್ತೀನಿ. ನೀವು ಅದನ್ನು ಚೆಕ್ ಮಾಡಿಕೊಂಡು ಕೆ ಇ ಎ ವೆಬ್ಸೈಟಲ್ಲಿ ನೀವು ಅರ್ಹರಿದ್ದರೆ K A K E A ವೆಬ್ಸೈಟಲ್ಲಿ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ಅಥವಾ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಿಮ್ಮ ಫೋನಲ್ಲಿ ಅಥವಾ ನೀವು ಲ್ಯಾಪ್ಟಾಪ್ ಇದ್ದರೆ ಲ್ಯಾಪ್ಟಾಪಲ್ಲೂ ಹಾಕ್ಬೋದು, ಫೋನ್ ಇದ್ದರೆ ಫೋನಲ್ಲೂ ಹಾಕ್ಬೋದು. ಫೋನನ್ನು ಓಪನ್ ಮಾಡಿಕೊಂಡು ಅದರಲ್ಲಿ ಗೂಗಲ್ ಕ್ರೋಮ್ನ ಓಪನ್ ಮಾಡಿಕೊಂಡು ಕೆ ಇ ಎ ಅಂತ ಸರ್ಚ್ ಮಾಡಿ. ಕೆ ಇ ಎ ಅಂತ ಸರ್ಚ್ ಮಾಡಿದ್ರೆ ಈ ರೀತಿ ಒಂದು ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಕೆ ಇ ಎ ಹೋಮ್ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಬೇಕಾಗುತ್ತೆ. ಕ್ಲಿಕ್ನ ಮಾಡಿದ್ರೆ ಈ ರೀತಿ ಒಂದು ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ ನಿಮ್ಮ ಫೋನಲ್ಲಿ. ಇಲ್ಲಿ ನೀವು ತ್ರೀ ಡಾಟೆಡ್ ಲೈನ್ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಬೇಕಾಗುತ್ತೆ. ಆಮೇಲೆ ಇಲ್ಲಿ ಈ ಥರ ಒಂದು ಡ್ಯಾಶ್ ಬೋರ್ಡ್ ಬರುತ್ತೆ. ಇಲ್ಲಿ ನೇಮಕಾತಿ ಅನ್ನೋ ಒಂದು ಆಪ್ಷನ್ ಇದೆಯಲ್ಲ, ಈ ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡಬೇಕಾಗುತ್ತೆ. ನೇಮಕಾತಿ ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮಗೆ ಈ ಥರ ಒಂದು B M T C, K K R T C, N W R T C two thousand twenty three ನೇಮಕಾತಿ ಅಂತ ಇದೆಯಲ್ಲ, ಸೊ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಬೇಕಾಗುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಈ ರೀತಿ ಒಂದು ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ನೀವೇನಾದರೂ ಹೈದ್ರಾಬಾದ್ ಕರ್ನಾಟಕ ಆದವರಾಗಿದ್ದರೆ, ಆ ಕಡೆ ಸೈಡ್ ಆಗಿದ್ದರೆ ನೀವು ಫಸ್ಟ್ನೇ ಆಪ್ಷನ್ ನೀವು ಸೆಲೆಕ್ಟ್ನ ಮಾಡ್ಕೋಬೇಕಾಗುತ್ತೆ. ಅಥವಾ ನೀವು N H K I ನಾನ್ ಹೈದ್ರಾಬಾದ್ ಕರ್ನಾಟಕದವರಾಗಿದ್ದರೆ ನೀವು B M T C online application ಅನ್ನೋದನ್ನ ನೀವು ಸೆಕೆಂಡ್ ಆಪ್ಷನ್ನ ನೀವು ಕ್ಲಿಕ್ನ ಮಾಡ್ಕೋಬೇಕಾಗುತ್ತೆ. ಇದನ್ನು ಕ್ಲಿಕ್ ಮಾಡ್ಕೊಂಡು ಆದಮೇಲೆ ನಿಮಗೆ ಈ ರೀತಿ ಒಂದು ಡ್ಯಾಶ್ ಬೋರ್ಡ್ ಬರುತ್ತೆ. ಇಲ್ಲಿ ನೀವು ನಿಮ್ಮ ನಿಮ್ಮ ಹತ್ರ ಏನಾದರೂ ಕೆ ಎ ವೆಬ್ಸೈಟಲ್ಲಿ ನೀವೇನಾದರೂ ಇವಾಗಲೇ ರಿಜಿಸ್ಟರ್ ಆಗಿದ್ದರೆ ನೀವು ನಿಮ್ಮ application number, next application applicant name, ಅರ್ಜಿದಾರರ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು ಮತ್ತು ಇಲಾಖೆಯ ಹೆಸರು ಮತ್ತು ಪೋಸ್ಟ್ ನೇಮ್ನ ನೀವು ಎಂಟರ್ ಮಾಡಿ, ಕ್ಯಾಪ್ಚನ ಎಂಟರ್ ಮಾಡಿ ಲಾಗಿನ್ ಫಾರ್ ರಿಜಿಸ್ಟರ್ ಅಪ್ಲಿಕೆಂಟ್ ಮೇಲೆ ನೀವು ಕ್ಲಿಕ್ನ ಮಾಡಬೇಕಾಗುತ್ತೆ. ಅಥವಾ ನೀವೇನಾದರೂ ಹೊಸದಾಗಿ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಇದ್ದರೆ ನೀವು ನ್ಯೂ ಅಪ್ಲಿಕೆಂಟ್ ರಿಜಿಸ್ಟರ್ ಅನ್ನೋದ್ರ ಮೇಲೆ ಕ್ಲಿಕ್ನ ಮಾಡಬೇಕಾಗುತ್ತೆ. ಇಲ್ಲಿ ಕೇಳಿರುವಂತಹ ಎಲ್ಲ ಫಾರ್ಮ್ಗಳಿಗೂ ನೀವು ಫಿಲಪ್ನ ಮಾಡಬೇಕಾಗುತ್ತೆ. ಮೊದಲು ಇಲಾಖೆ ಅನ್ನೋದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ನಿಮಗೆ ನಿಮ್ಮ ಅಂದರೆ ಡಿಪಾರ್ಟ್ಮೆಂಟ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ಅರ್ಜಿ ಸಲ್ಲಿಸುವ ಪೋಸ್ಟ್ ಅಂತ ಇದೆ, ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿಕೊಂಡು ಕಂಡಕ್ಟರ್ ಅನ್ನೋದ್ರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗುತ್ತೆ. ನೇಮ್ನ ಎಂಟರ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಡೇಟ್ ಆಫ್ ಬರ್ತ್ನ ಎಂಟರ್ ಮಾಡಬೇಕಾಗುತ್ತೆ. ನಿಮ್ಮ ತಾಯಿಯ ಹೆಸರನ್ನು ಎಂಟರ್ ಮಾಡಬೇಕಾಗುತ್ತೆ ಹಾಗೂ ತಂದೆಯ ಹೆಸರನ್ನು ನೀವು ಫಿಲ್ ಮಾಡಬೇಕಾಗುತ್ತೆ. ನೆಕ್ಸ್ಟು ನಿಮ್ಮ ಜೆಂಡರ್ ಯಾವುದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ.
ಮತ್ತು ನಿಮ್ಮ ಹೈಟ್ ಎಷ್ಟಿದೆ ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಹಾಕೋಬೇಕಾಗುತ್ತೆ. ನೆಕ್ಸ್ಟು ಶಾಶ್ವತ ವಿಳಾಸ ಅಂದರೆ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಅಡ್ರೆಸ್ ಇದೆ ಅದನ್ನು ನೀವು ಇಲ್ಲಿ ಹಾಕಬೇಕಾಗುತ್ತೆ. ನೆಕ್ಸ್ಟು ಇಲ್ಲಿ ನಿಮ್ಮ ಡಿಸ್ಟಿಕ್ನ ನೀವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ನಮ್ಮದು ತುಮಕೂರು ಡಿಸ್ಟಿಕ್ಕು, ಸೊ ನಾನು ತುಮಕೂರು ಡಿಸ್ಟಿಕ್ನ ಆಯ್ಕೆ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ನಿಮ್ಮ ತಾಲೂಕನ್ನ ನೀವು ಎಂಟರ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಕರ್ನಾಟಕ ರಾಜ್ಯ ಅಂತ ಅದೇ ತೊಗೊಂಡಿರುತ್ತೆ. ನೆಕ್ಸ್ಟು ಪಿನ್ ಕೋಡ್ನ ಎಂಟರ್ ಮಾಡಬೇಕಾಗುತ್ತೆ. ಆಧಾರ್ ಕಾರ್ಡಲ್ಲಿ ಇರೋ ಅಡ್ರೆಸ್ಸು ಮತ್ತು ನೀವು ಇರುವಂತಹ ಅಡ್ರೆಸ್ ಎರಡು ಒಂದೇ ಆದರೆ ನೀವು ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಬೇಕಾಗುತ್ತೆ. ಅಕಸ್ಮಾತ್ ನೀವು ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಬೇರೆ ಇದ್ದು ನೀವು ಇರುವಂತಹ ಅಡ್ರೆಸ್ ಬೇರೆ ಇದ್ದರೆ ಇದರಲ್ಲಿ ನೀವು ಎಂಟರ್ನ ಮಾಡಬೇಕಾಗುತ್ತೆ. ನಿಮ್ಮ ಇಮೇಲ್ ಅಡ್ರೆಸ್ನ ಎಂಟರ್ ಮಾಡಿ. ನೆಕ್ಸ್ಟು ಮೊಬೈಲ್ ನಂಬರ್ನ ಎಂಟರ್ ಮಾಡಿ. ಇಲ್ಲಿ ನಿಮ್ಮ ಆಧಾರ್ ಕಾ ಆಧಾರ್ ನಂಬರ್ನ ಕೊನೆಯ ನಾಲ್ಕು ಡಿಜಿಟ್ನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ಇಷ್ಟೆಲ್ಲ ಆದಮೇಲೆ ನೆಕ್ಸ್ಟು ಇಲ್ಲಿ ನಿಮ್ಮ ಟೆಂತ್ ಪಾಸಾಗಿರುವಂತಹ ಡೀಟೇಲ್ಸ್ನ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಮೊದಲನೇದಾಗಿ ನಿಮ್ಮದು S S L C S S L ಸಿಯಲ್ಲಿ I C S ಸಿನ ಸಿ ಬಿ ಎಸ್ ಸಿನ ಅದರ್ಸ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಎಸ್ ಎಲ್ ಸಿ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ನಿಮ್ಮ ರಿಜಿಸ್ಟರ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ನೆಕ್ಸ್ಟು ನೀವು ಯಾವ ಇಯರಲ್ಲಿ ಪಾಸಾಗಿದ್ದೀರಾ ಅನ್ನೋದನ್ನ ನೀವು ಇಲ್ಲಿ ಹಾಕಬೇಕಾಗುತ್ತೆ. ನೆಕ್ಸ್ಟು ಇಲ್ಲಿ ಸ್ಕೂಲ್ ಕೋಡ್ನ ನೀವು ಹಾಕಬೇಕಾಗುತ್ತೆ. S S L C marks ಕಾರ್ಡಲ್ಲಿ ಸ್ಕೂಲ್ ಕೋಡ್ ಕೊಟ್ಟಿರ್ತಾರೆ, ಅದನ್ನು ನೀವು ಇಲ್ಲಿ ಎಂಟರ್ನ ಮಾಡಬೇಕಾಗುತ್ತೆ. ಇಷ್ಟೆಲ್ಲ ಆದಮೇಲೆ ನಿಮಗೆ ಇಲ್ಲಿ ಕ್ಯಾಸ್ಟು ಮತ್ತು ಇನ್ಕಮ್ದು ಡೀಟೇಲ್ಸ್ ಕೇಳ್ತಾರೆ. ಇಲ್ಲಿ ನೀವು ಪ್ರವರ್ಗ ಕೆಟಗರಿ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿಕೊಂಡು ನಿಮ್ಮದು ಎಸ್ ಸಿ ಆಗಿರ್ಬೋದು, ಎಸ್ ಟಿನ ಕೆಟಗರಿ ಒನ್ನ, ಟು ಎನ, ಟೂ ಬಿನ, ತ್ರೀ ಎನ, ತ್ರೀ ಬಿನ ಮತ್ತು ಜನರಲ್ ಮೆರಿಟ್ನ ನೀವು ಅಪ್ಲೈ ಯಾವುದು ನಿಮ್ಮದು ಕೆಟಗರಿ ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ಇಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಕೊಟ್ಟಿರುವಂಥ ಆರ್ ಡಿ ನಂಬರ್ನ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನೆಕ್ಸ್ಟು ನಿಮ್ಮ ಕ್ಯಾಸ್ಟ್ ನೇಮ್ನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಮತ್ತು ಆರ್ ಡಿ ಪ್ರಮಾಣ ಪತ್ರದ ದಿನಾಂಕ ಅಂದರೆ ಆರ್ ಡಿ ಸರ್ಟಿಫಿಕೇಟ್ನ ಯಾವ ರೀ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಯಾವಾಗ ಅವರು ಕೊಟ್ಟಿದ್ದಾರೆ, ಯಾವಾಗ ಇಶ್ಯೂ ಮಾಡಿದ್ದಾರೆ ಅನ್ನೋ ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಹಾಗೂ ನಿಮ್ಮ ವಾರ್ಷಿಕ ಆದಾಯ ಅಂದರೆ ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟಲ್ಲಿ ವಾರ್ಷಿಕ ಆದಾಯ ಎಷ್ಟಿರುತ್ತೆ ಅಂತ ನೀವು ಇಲ್ಲಿ ಎಂಟರ್ ಮಾಡಿ. ನೆಕ್ಸ್ಟು ಯಾವುದೇ ವರ್ಗದ ಅಡಿಯಲ್ಲಿ ನೀವು ವಯಸ್ಸಿನ ಸಡಿಲಿಕೆ ಮತ್ತು ಮೀಸಲಾತಿಯನ್ನು ಕ್ಲೈಮ್ ಮಾಡುತ್ತಿದ್ದೀರಾ ಅಂತ ಕೇಳಿದರೆ, ನೀವೇನಾದರೂ ಎಕ್ಸ್ ಸರ್ವಿಸ್ ಮ್ಯಾನ್ ಆದರೆ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಕ್ಲಿಕ್ ಮಾಡಬೇಕಾಗುತ್ತೆ. ನನ್ ಅಂತಂದರೆ ಯಾವುದೂ ಇಲ್ಲ ಅಂತಂದರೆ ಅದು ಡಿಪಾರ್ಟ್ಮೆಂಟ್ ಇನ್ ಸರ್ವಿಸ್ ಕ್ಯಾಂಡಿಡೇಟ್ ಆಗಿದ್ದರೆ ನೀವು ಇದನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೀವು ಇದರ ಅಡಿಯಲ್ಲಿ ಮೀಸಲಾತಿಯನ್ನು ಕ್ಲೈಮ್ ಮಾಡುತ್ತಿದ್ದೀರಾ ಅಂದರೆ ನೀವೇನಾದರೂ ರೂರಲ್ ಅಪ್ಲಿಕೆಂಟ್ ಆಗಿದ್ದರೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ನೀವೇನಾದರೂ ಕನ್ನಡ ಮೀಡಿಯಮಲ್ಲಿ ಓದಿದ್ದೀರಾ ಅಂದರೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಪ್ರಾಜೆಕ್ಟ್ ಡಿಸ್ಪ್ಲೇಸ್ಡ್ ಪರ್ಸನ್ ಆಗಿದ್ದರೆ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಯಾವುದೂ ಆಗಿಲ್ಲ ಅಂತಂದರೆ ಯಾವುದ್ರ ಮೇಲೂ ಕ್ಲಿಕ್ ಮಾಡೋ ಅವಶ್ಯಕತೆ ಏನಿಲ್ಲ. ಇನ್ನು ಇನ್ನೊಂದು ಮೇಯ್ನ್ ಇಂಪಾರ್ಟೆಂಟ್ ಏನಂತಂದರೆ ಇಲ್ಲಿ ಸ್ಟಾರ್ ಮಾರ್ಕು ಎಲ್ಲೆಲ್ಲಿ ಕಾಣುತ್ತೆ ಅದನ್ನು ನೀವು ಕಂಪಲ್ಸರಿ ಅಪ್ಲೈಯನ್ನು ಕಂಪಲ್ಸರಿಯಾಗಿ ಹಾಕಲೇಬೇಕಾಗುತ್ತೆ ಇನ್ಫಾರ್ಮೇಷನ್ನ.
ಇದಕ್ಕೆ ಯಾವುದೇ ಸ್ಟಾರ್ ಮಾರ್ಕ್ ಇಲ್ಲ, ಸೊ ಇದು ಆಪ್ಷನಲ್ ಆಗಿರುತ್ತೆ. ನೀವೇನಾದ್ರು ರೂಲ್ ಕ್ಲೈಮ್ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ಹಾಕೋಬೋದಾ, ಟಿಕ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಅದರ ಅವಶ್ಯಕತೆ ಏನಿರೋದಿಲ್ಲ. ನೆಕ್ಸ್ಟ್ ಬಂದು ನಿಮ್ಮ ವಿದ್ಯೆ ಕ್ವಾಲಿಫಿಕೇಷನ್ ಡೀಟೇಲ್ಸ್ನ ನೀವಿಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ. ನೀವು ಹತ್ತನೇ ಅಥವಾ ಪಿ ಯು ಅಥವಾ ಡಿಪ್ಲೊಮಾದಲ್ಲಿ ಕನ್ನಡ ಭಾಷೆಯನ್ನು ವ್ಯಾಸಂಗ ಮಾಡುತ್ತಿ ಮಾಡಿದ್ದೀರಾ ಅಂತ ಕೇಳಿದ್ದಾರೆ. ನೀವೇನಾದರೂ ಡಿಪ್ಲೊಮಾದಲ್ಲಿ ಅಥವಾ ಟೆಂತಲ್ಲಿ ಅಥವಾ ಪಿ ಯುದಲ್ಲಿ ನಿಮ್ಮ ಕನ್ನಡ ಭಾಷೆ first language, select language, second language, third language none ಅಂತ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಫಸ್ಟ್ ಲ್ಯಾಂಗ್ವೇಜ್ ಅಂದರೆ ಫಸ್ಟ್ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡಿ, ಸೆಕೆಂಡ್ ಲ್ಯಾಂಗ್ವೇಜ್ ಅಂದರೆ ಸೆಕೆಂಡ್ ಲ್ಯಾಂಗ್ವೇಜನ್ನ ನೀವು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನೀವು ಕ್ವಾಲಿಫಿಕೇಷನ್ನ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನೀವೇನಾದರೂ P U second P U ಮಾಡಿದರೆ ಅಥವಾ ಟೆನ್ ಪ್ಲಸ್ ಸಿ ಬಿ ಎಸ್ ಸಿಲಿ ಮಾಡಿದರೆ, ten plus two I C S ಸಿಯಲ್ಲಿ ಮಾಡಿದರೆ ಮತ್ತು three years three years diploma in technical education ಮಾಡಿದರೆ ನೀವು ಇದರಲ್ಲಿ ಯಾವುದನ್ನು ಮಾಡಿದರೆ ನೀವು ಸೆಲೆಕ್ಟ್ನ ಮಾಡ್ಕೋಬೋದು. ಕಂಡಕ್ಟರ್ ಹುದ್ದೆಗೆ ಸೆಕೆಂಡ್ ಪಿ ಯು ಸಿ ಮತ್ತು ಡಿಪ್ಲೊಮಾ ಆದವರು ಡಿಪ್ಲೊಮಾ ಆದವರು ಅಪ್ಲೈ ಮಾಡಬೇಕಾಗುತ್ತೆ. So second P U C ಮಾಡಿದರೆ ಸೆಕೆಂಡ್ ಪಿ ಯು ಸಿ ಅಂತ ಟಿಕ್ ಮಾಡಿ, ಅಥವಾ ನೀವೇನಾದರೂ ಡಿಪ್ಲೊಮಾ ಮಾಡಿದರೆ ಡಿಪ್ಲೊಮಾ ಅಂತ ಸೆಲೆಕ್ಟ್ ಮಾಡಿ. ಸೆಕೆಂಡ್ ಪಿ ಯು ಸಿ ಆಗಿದ್ದರೆ ನೀವು ಇಲ್ಲಿ ನೀವಿಲ್ಲಿ ನಿಮ್ಮ ಟ್ವೆಲ್ತ್ ಅಥವಾ ಡಿಪ್ಲೊಮಾ ರಿಜಿಸ್ಟರ್ ನಂಬರ್ನ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ನೀವು ಯಾವ ಇಯರಲ್ಲಿ ಪಾಸಾಗಿದ್ದೀರಾ ಅನ್ನೋದನ್ನ ನೀವು ಇಲ್ಲಿ ಹಾಕಬೇಕಾಗುತ್ತೆ. ನೆಕ್ಸ್ಟು ನಿಮ್ಮ ಟ್ವೆಲ್ತ್ ಅಥವಾ ಪಿ ಯು ಡಿಪ್ಲೊಮಾದ ಕಾಲೇಜ್ ಕೋಡ್ ಅಥವಾ ಸ್ಕೂಲ್ ಕೋಡ್ನ ನೀವು ಇಲ್ಲಿ ಹಾಕಬೇಕಾಗುತ್ತೆ. ನೆಕ್ಸ್ಟು ಮೌಲ್ಯಮಾಪನ ಆಧಾರವನ್ನು ಆಯ್ಕೆ ಮಾಡಿ ಅಂತ ಇದೆ. ನಿಮ್ಮದು ಪರ್ಸೆಂಟೇಜಾ ಅಥವಾ C G P A, almost diploma diploma ಮತ್ತು ಪಿ ಯುದು ಪರ್ಸೆಂಟೇಜೇ ಇರುತ್ತೆ, ನೀವು ಪರ್ಸೆಂಟೇಜ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟು ಬೋರ್ಡ್ ಯೂನಿ ನಿಮ್ಮ ಪಿ ಯು ಆಗಿರ್ಬೋದು ಅಥವಾ ಡಿಪ್ಲೊಮಾ ಆಗಿರ್ಬೋದು, ಯಾವ ಯೂನಿವರ್ಸಿಟಿ ಅಥವಾ ಯಾವ ಬೋರ್ಡಿಗೆ ಸೇರುತ್ತೆ ಅನ್ನೋ ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಇಲ್ಲಿ ನಿಮ್ಮ ಕಾಲೇಜ್ ನೇಮ್ನ ಎಂಟರ್ ಮಾಡಬೇಕಾಗುತ್ತೆ. ಪಿ ಯು ಅಥವಾ ಡಿಪ್ಲೊಮಾದಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸ್ ಎಷ್ಟು ಅಂತ ಎಂಟರ್ ಮಾಡಬೇಕಾಗುತ್ತೆ. ಹಾಗೂ ನೀವು ಗಳಿಸಿರುವ ಗಳಿಸಿರುವ ಅಂಕಗಳನ್ನು ನೀವು ಫಾರ್ ಎಕ್ಸಾಂಪಲ್ ಪಿ ಯುದಲ್ಲಿ ಸಿಕ್ಸ್ ಹಂಡ್ರೆಡ್ ಮಾರ್ಕ್ಸ್ಗೆ ನೀವು ಒಂದು four hundred five hundred marks ತೆಗೆದ್ರೆ ಅದನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಹಾಗೂ ಶೇಕಡವಾರು ಪರ್ಸೆಂಟೇಜ್ನ ನೀವಿಲ್ಲಿ ಅಪ್ಲೈನ ಮಾಡಿ ಶೇಕಡವಾರು ಪರ್ಸೆಂಟೇಜ್ನ ನೀವಿಲ್ಲಿ ಹಾಕಬೇಕಾಗುತ್ತೆ. ಒಂದು ಮೇಯ್ನ್ ಇಂಪಾರ್ಟೆಂಟಾಗಿ ಕೊಟ್ಟಿರುವಂಥದ್ದು, ಡಿಪ್ಲೊಮಾ ಹೊಂದಿರುವವರು ಎಲ್ಲ ಸೆಮಿಸ್ಟರ್ ಸೆಮಿಸ್ಟರ್ಗಳಲ್ಲಿ ಗಳಿಸಿದ ಅಂಕಗಳು ಮತ್ತು ಗರಿಷ್ಠ ಅಂಕಗಳನ್ನು ನಮೂದಿಸಬೇಕು ಅಂತ ಹೇಳಿದ್ದಾರೆ. ಫಾರ್ ಎಕ್ಸಾಂಪಲ್ ಈಗ first sem, second sem, third sem, fourth sem, fifth sem, six sem, ಡಿಪ್ಲೊಮಾದಲ್ಲಿ six sem ಇರುತ್ತೆ. ಸಿಕ್ಸ್ ಸೆಮ್ಮಲ್ಲಿ ಗರಿಷ್ಠ ಅಂಕಗಳು ಒಂದೊಂದು ಸೆಮ್ಮಲ್ಲಿ ಸಿಕ್ಸ್ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ, ಒಂದೊಂದು ಸಲ ಒಂದೊಂದು ಸೆಮ್ಮಲ್ಲಿ ಫೈವ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಮಾರ್ಕ್ಸ್ಗೆಲ್ಲ ಇರುತ್ತೆ. ಅಷ್ಟು ನೀವು ಟೋಟಲ್ ಮಾಡಿಬಿಟ್ಟು ನೆಕ್ಸ್ಟ್ ನೀವು ಫಸ್ಟ್ ಸೆಮ್ಮಲ್ಲಿ ಎಷ್ಟು ತೆಗ್ದಿರ್ತೀರಾ, ಸೆಕೆಂಡ್ ಸೆಮ್ಮಲ್ಲಿ ಎಷ್ಟು ತೆಗ್ದಿರ್ತೀರಾ, ತರ್ಡ್ ಸೆಮ್ಮಲ್ಲಿ ಎಷ್ಟು ತೆಗ್ದಿರ್ತೀರಾ ಎಲ್ಲನೂ ಟೋಟಲ್ ಮಾಡಿ ಆದಮೇಲೆ ನೀವು ಇಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸು ಮತ್ತು ಒಪ್ಟೈನ್ ಮಾರ್ಕ್ಸ್ನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನೀವು ಯಾವ ಎಕ್ಸಾಮ್ ಸೆಂಟರ್ನ ಆಯ್ಕೆ ಮಾಡುವಿರಾ ಅಂತ ಕೇಳಿದರೆ ಇಲ್ಲಿ ನಿಮಗೆ ಬೆಂಗಳೂರು, ಮೈಸೂರು, ತುಮಕೂರು, ಮಂಗಳೂರು ಅಥವಾ ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಬೀದರ್, ಕೊಪ್ಪಳ, ರಾಯಚೂರು, ಕಲಬುರಗಿ ಅಥವಾ ಗುಲ್ಬರ್ಗ, ದಾವಣಗೆರೆ ಇಷ್ಟು ಎಕ್ಸಾಮ್ ಸೆಂಟರ್ಸ್ ಇದೆ. ಇದರಲ್ಲಿ ನಿಮ್ಮ ಹತ್ತಿರದ ಎಕ್ಸಾಮ್ ಸೆಂಟರ್ಸ್ನ ನೀವು ಆಯ್ಕೆ ಮಾಡ್ಕೋಬೋದಾಗಿರುತ್ತೆ. ನಿಮ್ಮ ಲೈಸೆನ್ಸ್ ಡೀಟೇಲ್ಸ್ನ ಈ ಇದರಲ್ಲಿ ಅಪ್ಲೈ ಎಂಟರ್ನ ಮಾಡಬೇಕಾಗುತ್ತೆ.
ಮೊದಲಿಗೆ ನಿಮ್ಮ ಕಂಡಕ್ಟರ್ ಪರವಾನಗಿ ಸಂಖ್ಯೆ ಅಂದರೆ ಲೈಸೆನ್ಸ್ ನಂಬರ್ನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನೆಕ್ಸ್ಟು ನಿಮ್ಮ ಲೈಸೆನ್ಸ್ ಕಾರ್ಡ್ ಯಾವಾಗ ಇಶ್ಯೂ ಆಗಿದೆ ನಿಮಗೆ ಅನ್ನೋದನ್ನ ನೀವು ಅಲ್ಲಿ ಡೇಟ್ ಕೊಟ್ಟಿರ್ತಾರೆ ಆ ಕಾರ್ಡಲ್ಲಿ, ಅದನ್ನು ನೀವು ಹಾಕಬೇಕಾಗುತ್ತೆ. ನೆಕ್ಸ್ಟು ಪರವಾನಗಿ ಮಾನ್ಯವಿರುವ ಕೊನೆಯ ದಿನಾಂಕ ಅಂದರೆ ಲೈ ಲೈಸೆನ್ಸು ಎಲ್ಲಿವರೆಗೂ ನಿಮಗೆ ಚಾಲ್ತಿಯಲ್ಲಿದೆ ಅನ್ನೋದನ್ನ ಡೇಟ್ ಕೊಟ್ಟಿರ್ತಾರೆ, ಅದನ್ನು ಎಂಟರ್ ಮಾಡಬೇಕಾಗುತ್ತೆ. ಹಾಗೂ ನಿಮ್ಮ ಕಂಡಕ್ಟರ್ ಬ್ಯಾಡ್ಜ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಕಂಡಕ್ಟರ್ ಬ್ಯಾಡ್ಜ್ ಪಡೆದ ದಿನಾಂಕ ಯಾವಾಗ ಅಂತಲೂ ಸಹ ಎಂಟರ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಿಮ್ಮ ಭಾವಚಿತ್ರವನ್ನು ನೀವು ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮ್ಮ ಸೈನನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಸ್ಕ್ಯಾನಡ್ ಕಾಪಿಯನ್ನು ಅಪ್ಲೋಡ್ ಮಾಡಿ ಆದಮೇಲೆ ನಿಮಗೆ ಇನ್ನೊಂದು ಹೇಳಿದ್ದಾರೆ, ಫೋಟೋ ಸಹಿ ಅಪ್ಲೋಡ್ ಮಾಡಿ, ಗಾತ್ರ ಫಿಫ್ಟಿ ಕೆ ಮತ್ತು ಜೆ ಪಿ ಜಿ ಸ್ವರೂಪದಲ್ಲಿ. ಅಂದರೆ upload photo and signature size less than fifty K B and in J P G format ಅಂತ ಹೇಳಿದ್ದಾರೆ. ಅಂದರೆ ಫೋಟೋ ಮತ್ತು ಸಿಗ್ನೇಚರು ಐವತ್ತು ಕೆ ಬಿಗಿಂತ ಕಡಿಮೆ ಇರಬೇಕು. ನೀವು ಗೂಗಲಲ್ಲಿ ಹೋಗಿ ಜೆ ಪಿ ಜಿ ಕಂಪ್ರೆಸರ್ ಅಂತ ಹೊಡೆದ್ರೆ ನಿಮಗೆ ಹಲವಾರು ವೆಬ್ಸೈಟ್ಗಳು ಸಿಗುತ್ತೆ. ಅಲ್ಲಿ ಹೋಗಿ ನೀವು ಕಂಪ್ರೆಸ್ನ ಮಾಡ್ಕೋಬೋದು. ಒಟ್ಟು ಸ್ಕ್ಯಾನಡ್ ಕಾಪಿ ಹಾಕಬೇಕಾಗುತ್ತೆ. ಇಲ್ಲಿ ಫೋಟೋ ಮತ್ತು signature five fifty K B ಒಳಗಿರಬೇಕು ಮತ್ತು ಜೆ ಪಿ ಜಿ ಫಾರ್ಮೆಟಲ್ಲಿ ಇರಬೇಕು. ಅಂದರೆ ಯಾವುದೇ ಪಿ ಡಿ ಎಫ್ ಫಾರ್ಮೆಟಲ್ಲಿ ಅಥವಾ ಬೇರೆ ಫಾರ್ಮೆಟಲ್ಲಿ ಇರೋಂಗಿಲ್ಲ, ಜೆ ಪಿ ಜಿ ಫಾರ್ಮೆಟಲ್ಲೇ ಇರಬೇಕಾಗುತ್ತೆ. ಸೊ ಇಷ್ಟೆಲ್ಲ ಮಾಡಿ ಆದಮೇಲೆ ನೀವು ಇಲ್ಲಿ ಟಿಕ್ಕನ್ನು ಟಿಕ್ ಮಾಡಿಬಿಟ್ಟು ನೋಂದಾಯಿಸಿ ಅದು ಮತ್ತು ಅಥವಾ ರಿಜಿಸ್ಟರ್ ಆ್ಯಂಡ್ ಪೇ ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ನಿಮಗೆ ನೆಕ್ಸ್ಟು ಪೇಮೆಂಟ್ ಆಪ್ಷನು ಸಿಗುತ್ತೆ. ಸೊ ನೀವು ಪೇಮೆಂಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಡೀಟೇಲ್ಸ್ ಎಲ್ಲ ಬರುತ್ತೆ. ಅದಾದಮೇಲೆ ನಿಮಗೆ ಕೆಟಗರಿ ವೈಸು ನಿಮಗೆ ಫೀಸ್ ಇರುತ್ತೆ. ಆ ಫೀಸ್ ಮೇಲೆ ನೀವು ಕ್ಲಿಕ್ನ ಮಾಡಿ ಪೇ ಅನ್ನೋ ಒಂದು ಆಪ್ಷನ್ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡಿ ಆದಮೇಲೆ ನಿಮ್ಮ ನೀವು ಯು ಪಿ ಐ ಮುಖಾಂತರ, ಡೆಬಿಟ್ ಕಾರ್ಡ್ ಮುಖಾಂತರ, ಕ್ರೆಡಿಟ್ ಕಾರ್ಡ್ ಮುಖಾಂತರ ಅಥವಾ PhonePe, Google Pay, Paytm ಯಾವುದ್ರ ಮುಖಾಂತರ ನೀವು ಅಪ್ಲೈ ಯಾವುದ್ರ ಮುಖಾಂತರ ನೀವು ಪೇಮೆಂಟ್ ಮಾಡ್ತೀರಾ ಅದನ್ನು ನೀವು ಕ್ಲಿಕ್ನ ಮಾಡಿಬಿಟ್ಟು ನಿಮ್ಮ ಡೀಟೇಲ್ಸ್ನ ಹಾಕ್ಬಿಟ್ಟು ನೀವು ಪೇನ ಮಾಡ್ಬೋದು. ಪೇ ಮಾಡಾದಮೇಲೆ ನಿಮ್ಮದು ಒಂದು ಅಕ್ನಾಲೆಡ್ಜ್ಮೆಂಟ್ ಥರ ಒಂದು ಬರುತ್ತೆ, ಫಾರ್ಮ್ ಬರುತ್ತೆ. ಅದನ್ನು ನೀವು ಡಿ ಡೌನ್ಲೋಡ್ ಮಾಡಿ ಇಟ್ಕೋಬೋದು. ಅಥವಾ ನೀವೇನಾದರೂ ಸೈಬರ್ ಸೆಂಟರಲ್ಲಿ ಅಪ್ಲೈ ಮಾಡ್ತಿದ್ದೀರ ಅಂದರೆ ಒಂದು ಫಾರ್ಮ್ ಬರುತ್ತೆ, ಅದನ್ನು ನೀವು ಜೆರಾಕ್ಸ್ ಮಾಡಿ ಇಟ್ಕೋಬೋದು. ಸೊ ಇದಾಗಿತ್ತು ಇವತ್ತಿನ ಕಂಡಕ್ಟರ್ ಹುದ್ದೆಗೆ ಯಾವ ರೀತಿ ರಿಜಿಸ್ಟರ್ ಮಾಡಿಕೊಂಡು ನೆಕ್ಸ್ಟು ಯಾವ ರೀತಿ ನೀವು ಅಪ್ಲೈನ ಮಾಡ್ಬೋದು ಅನ್ನೋ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.